Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ Personal Year Number eight ಬರ್ತಾ ಇದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ತಿಳಿಸ್ತಾ ಬರ್ತೀನಿ ಸ್ನೇಹಿತರೆ. ಮೊದಲಿಗೆ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ, ಯಾಕಂದ್ರೆ ಪರ್ಸನಲ್ ಇಯರ್ ನಂಬರ್ ಅಂದ್ರೆ ಏನು ಗೊತ್ತಿಲ್ಲ, ಪರ್ಸನಲ್ ಇಯರ್ ನಂಬರ್ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ಬೇಕು ಅಂತಿದ್ರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಐದು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೆರಡು ಇದೆ ಅಂತ ಅನ್ಕೊಳ್ಳಿ ಡೇಟ್ ಆಫ್ ಬರ್ತ್. ಆ ಬರ್ತ್ ಡೇಟ್ ಅನ್ನ ಹಾಗೆ ಉಳಿಸ್ಕೊಳ್ಳಿ, ಮಂತ್ ನಂಬರ್ನ ಹಾಗೆ ಉಳಿಸ್ಕೊಳ್ಳಿ, ಆ ಇಯರ್ ನಂಬರ್ ನ ಮಾತ್ರ ಈ ಕರೆಂಟ್ ಇಯರ್ ನಂಬರ್ ಏನಿದೆ ಅದನ್ನ ರೀಪ್ಲೇಸ್ ಮಾಡ್ಕೊಳ್ಳಿ. ಅಂದ್ರೆ ಅರ್ಥ ಏನು, ಐದು ಒಂಬತ್ತು ಸಾವಿರದ ಒಂಬೈನೂರ ಎರಡ್ ಸಾವಿರದ ಇಪ್ಪತ್ತೈದನಲ್ಲಿ ರೀಪ್ಲೇಸ್ ಮಾಡ್ಕೊಂಡು ಅದನ್ನ ಆಡ್ ಮಾಡಿದಾಗ ಬರುವಂತ ನಂಬರ್ ಬಂದು ಐದು ಬರ್ತದೆ. ಸೊ ಅದೇ ರೀತಿ ನಿಮ್ಮ ಡೇಟ್ ಆಫ್ ಬರ್ತ್ ನ ಇವ ಎರಡ್ ಸಾವಿರದ ಇಪ್ಪತ್ತೈದು ಸೇರ್ಸ್ಬಿಟ್ಟು ಆಡ್ ಮಾಡ್ಕೊಂಡು ಯಾವ ನಂಬರ್ ಬರ್ತಾ ಇದೆ ಅಂತ ಕಂಡಿಟ್ಕೊಳ್ಳಿ. ಅದೇನಾದ್ರೂ ಎಂಟನೇ ನಂಬರ್ ಬರ್ತಾ ಇದ್ರೆ ಇವತ್ತಿನ ಎಪಿಸೋಡ್ ನಿಮ್ಗಾಗಿ. ಸೊ ಎಂಟನೇ ನಂಬರ್ ಅಂದ್ರೆ ಏನು? ಎಂಟನೇ ನಂಬರ್ ಅಂದ್ರೆ ಎಲ್ಲೋ ಒಂದ್ ಕಡೆ ಆ ಒಂದು ಸ್ಟ್ರಗ್ಲಿಂಗ್ ನಂಬರ್ ಅಂತ ಹೇಳ್ತೀವಿ. ನೋಡಿ, ಆ ಶನಿಯ ತತ್ವ ನೋಡಿ, ಕಷ್ಟ ಕೊಡೋನು ಅಪ್ಪನೇ, ಸುಖ ಕೊಡೋನು ಅಪ್ಪನೇ. ಆ ಶನಿ ಏನಿದಾರಲ್ಲ, ಕೊಟ್ರೆ ಚಪ್ಪಡ್ ಪಾಡ್ಕೆ ದೆತ್ತಾಯ ಅಂತ. ಅಂದ್ರೆ ಶನಿ ದೆಸೆಯಲ್ಲಿ ತುಂಬಾನೇ ಒಂದು ಅದ್ಭುತವಾದಂತ ಸಕ್ಸಸ್ ಅನ್ನು ನೋಡ್ಬಿಡ್ತಾರೆ. ಅದೇ ರೀತಿ ಅದ್ಭ ತುಂಬಾನೇ ಲೋ ಕೂಡ ನೋಡುವಂಥದ್ದು ಆಗ್ಬಿಡುತ್ತೆ. ಒಂದು ಮನುಷ್ಯನ ಭಿಕ್ಷುಕನಿಂದ ರಾಜ ಮಾಡೋದು ಶನಿನೇ, ರಾಜನಿಂದ ಭಿಕ್ಷುಕನ್ ಮಾಡೋದು ಶನಿನೇ. ಅಂದ್ರೆ ನಿಮ್ಗೆ ಪರ್ಸನಲ್ ಇಯರ್ ನಂಬರ್ ಎಂಟು ಬಂದ್ರೆ ಏನ್ ಗೊತ್ತಾ, ಅವಾರ್ಡ್ಸ್ ಬರುತ್ತೆ, ರಿವಾರ್ಡ್ಸ್ ಬರುತ್ತೆ, ರೆಕಗ್ನೇಷನ್ ಬರುತ್ತೆ. ಬಟ್ ಯಾವಾಗ ಬರುತ್ತೆ? ನಿಮ್ಮ ಹಾರ್ಡ್ ವರ್ಕು, ನಿಮ್ಮ ಏನು ಕಂಟಿನ್ಯೂಸ್ ಏನ್ ಮಾಡ್ತಾ ಬಂದಿರ್ತಿರಲ್ವ ಶ್ರಮ, ಅದಿದ್ರೆ ಮಾತ್ರ ನಿಮ್ಗೆ ಸಕ್ಸಸ್ ಸಿಗುವಂಥದ್ದು. ನಿಮ್ಗೆ ಯಾವ್ದೇ ರೀತಿ ಶಾರ್ಟ್ ಕಟ್ಸು, ಯಾವ್ದೇ ರೀತಿ ನಿಮ್ಗೆ ಏನೋ ಒಂದು ಡಬ್ಲಿಂಗ್ ಮಾಡ್ಬಿಡೋಣ, ಏನೋ ಒಂದು ರಾತ್ರೋರಾತ್ರಿ ಸಕ್ಸಸ್ ಬಂದ್ಬಿಡುತ್ತೆ, ಸೊ ಈ ರೀತಿ ಎಲ್ಲ ಮಾಡಿದ್ರೆ ನಿಮ್ಗೆ ಸಕ್ಸಸ್ ಸಿಗಲ್ಲ. ಸೊ ನಿಮ್ಮ ಹಾರ್ಡ್ ವರ್ಕು, ನಿಮ್ಮ ಪ್ರಯತ್ನ, ನಿಮ್ಮ ಏನ್ ಆ ಶಕ್ತಿ ಇದೆ ನಿಮ್ಮ, ಯಾಕಂದ್ರೆ ಎಂಟನೇ ನಂಬರ್ ಏನ್ ಮಾಡುತ್ತೆ, ನಿಮ್ಮ ಮನ್ಸನ್ನ ಗಟ್ಟಿ ಮಾಡುತ್ತೆ, ನಿಮ್ಮ ಮನಸ್ಥಿತಿನ ಸ್ಟ್ರಾಂಗ್ ಮಾಡ್ಬಿಡುತ್ತೆ. ಸೊ ಇದನ್ನ ಮಾಡಿದಾಗ ಬಹಳ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡ್ತೀರಾ. ಸೊ ಪರ್ಸನಲ್ ಇಯರ್ ಎಂಟು ಬಂದಾಗ ಏನ್ ಗೊತ್ತಾ, ಒಂದು ನಿಮ್ಮ ಲೀಡರ್ಶಿಪ್ ಸ್ಕಿಲ್ಸ್ ಟೆಸ್ಟ್ ಮಾಡುತ್ತೆ, ಮತ್ತೆ ನಿಮ್ಮ ಪೇಷನ್ಸ್ ಕೂಡ ಟೆಸ್ಟ್ ಮಾಡುತ್ತೆ. ಸೊ ಯಾವಾಗ ನಿಮ್ಮ ಲೀಡರ್ಶಿಪ್ ಕ್ವಾಲಿಟೀಸ್ ಆ ಪೇಷನ್ಸ್ ನ ಟೆಸ್ಟ್ ಮಾಡ್ತಾರೋ ಪರ್ಸನಲ್ ಇಯರ್ ಎಂಟು ಬಂದಾಗ ನೀವು ಅದನ್ನ ಸರಿಯಾದ ರೀತಿಯಲ್ಲಿ ಪಾರಾಗಿದೆ ಆದ್ರೆ ನಿಮ್ಗೆ ಅದ್ಭುತವಾದಂತ ಸಕ್ಸಸ್. ಎಲ್ಲೋ ಒಂದ್ ಕಡೆ ಆ ಈಗೋನ ಕಮ್ಮಿ ಮಾಡ್ಕೊಬೇಕು ನೀವು, ನಾನು ಅನ್ನೋದನ್ನ ಕಮ್ಮಿ ಮಾಡ್ಕೊಬೇಕು, ನಿಮ್ಮ ಸ್ಟಬನ್ ಆಟಿಟ್ಯೂಡ್ ನ ಕಮ್ಮಿ ಮಾಡ್ಕೊಬೇಕು. ಸೊ ಈ ರೀತಿ ಕಮ್ಮಿ ಮಾಡ್ಕೊಂಡಾಗ ನಿಮ್ಮ ಲೈಫ್ ಅಲ್ಲಿ ಬಹಳ ಒಂದು ಅದ್ಭುತವಾದ ಸಕ್ಸಸ್ ನೋಡ್ಬೋದು. ನಿಮ್ಗೆ ಮನೆ, ಬಂಗ್ಲೋ, ಪ್ರಾಪರ್ಟಿ, ರಿಯಲ್ ಎಸ್ಟೇಟ್ ಯಾವ್ದನ್ ಬೇಕಾದ್ರೂ ನೀವು ಇನ್ವೆಸ್ಟ್ ಮಾಡ್ಬೋದು. ಎಸ್ಪೆಷಲಿ ಮೆಟಲ್ಸ್ ಇನ್ವೆಸ್ಟ್ ಮಾಡಿದ್ರೆ ಬಹಳ ಒಂದು ಸಕ್ಸಸ್ ಸಿಗುತ್ತೆ ನಿಮ್ಗೆ. ಸೊ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪರ್ಸನಲ್ ಇಯರ್ ನಂಬರ್ ಎಂಟು ಬಂದಾಗ ಒಂದ್ ಸ್ವಲ್ಪ ಮೆಡಿಟೇಷನ್ ಮಾಡ್ಕೊಳ್ಳಿ, ಗಮನ ಕೊಡಿ, ಮನ್ಸನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿ, ಹತೋಟಿಯಲ್ಲಿ ಇಟ್ಕೊಳ್ಳಿ, ಹಾರ್ಡ್ ವರ್ಕ್ ಹಾಗೆ ಮುಂದುವರ್ಸಿ. ಅಪ್ಪಿ ತಪ್ಪಿನೂ ಕೂಡ ಆ ಲೇಜಿ ಆಗಕ್ ಹೋಗ್ಬಿಡಿ. ನೀವು ಲೇಜಿ ಏನಾದ್ರು ಆದ್ರಿ ಅಂದ್ರೆ ನಿಮ್ಗೆ ಕಂಪ್ಲೀಟ್ ಶಟ್ಡೌನ್.
ಸೊ ನಿಮ್ಮ ಮನಸ್ಥಿತಿ ಸ್ಟ್ರಾಂಗ್ ಆಗಿರ್ಲಿ, ಫಿಸಿಕಲ್ ಹಾರ್ಡ್ ವರ್ಕ್ ನಿಮ್ಮ ಏನ್ ಕಷ್ಟ ಇತ್ತೋ ಅದನ್ನ ಹಾಗೆ ಮಾಡ್ತಾ ಬನ್ನಿ. ನಿಮ್ಗೆ ಅದ್ಭುತವಾದಂತ ರಿವಾರ್ಡ್ಸ್, ರೆಕಗ್ನೇಷನ್, ಎಲ್ಲೋದ್ರೂ ಜನ ಗುರ್ತಿಡಿಯುವಂಥದ್ದು, ನಿಮ್ಮ ನಿಮ್ಮ ಶ್ರಮಕ್ಕೆ ತಕ್ಕಂತೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದ್ರೆ ಎರಡು ಮಾತಿಲ್ಲ ಸ್ನೇಹಿತರೆ. ಬರೀ ಕಷ್ಟನೇ ಬೀಳ್ತಾ ಇದ್ರಿ, ಯಾರೋ ನನ್ನನ್ನ ಗುರುತಿಸ್ತಾ ಇಲ್ಲ ಅನ್ನೋ ಒಂದು ಭಾವನೆ ಇತ್ತು. ಪರ್ಸನಲ್ ಇಯರ್ ಎಂಟು ಬಂದಾಗ ನಿಮ್ಗೆ ಆ, ಆ ಕಷ್ಟಕ್ಕೆ ಪ್ರತಿಫಲ ಸಿಗುತ್ತೆ, ಆ ಕಷ್ಟಕ್ಕೆ ನೇಮು ಫೇಮು ರೆಕಗ್ನೇಷನ್ ಸಿಗುತ್ತೆ. ಸೊ ಈ ಪರ್ಸನಲ್ ಇಯರ್ ಎಂಟು ಬಂದಾಗ so you have to be on action mode. So action mode ಅಲ್ಲಿ ಇದ್ದಾಗ ನಿಮ್ಗೆ ಅದ್ಭುತವಾದಂತ ಪ್ರೋಗ್ರೆಸ್ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇಷ್ಟನ್ನ ನಾನು ಹೇಳಿದಷ್ಟು ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.